ಮಣ್ಣಿನ ಸತ್ವ ಅಂದ್ರೆ ಅದು ಹಿಂದುತ್ವ. ಹಿಂದುತ್ವದ ಭದ್ರಕೋಟೆ ಏನಿದೆಯೋ ಇದನ್ನ ಹಿಂದುತ್ವದ ಭದ್ರಕೋಟೆಯಾಗಿ ಉಳಿಸಿಕೊಂಡು.
ಪದ್ಮರಾಜ್ ಒಬ್ಬ ಹಿಂದೂ, ಎದೆ ತಟ್ಟಿ ಹೇಳ್ತೇನೆ, ಅತ್ಯಂತ ಇದರಿಂದ ಹೇಳ್ತೇನೆ ನಾನು. ಪದ್ಮರಾಜ್ ಒಬ್ಬ ಹಿಂದೂ.
ನೋಡಿ ನೋಡಿ, ದಕ್ಷಿಣ Kannada ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿ ಬ್ರಿಜೇಶ್ ಚೌಟ ನೀರು ಕುಡಿದ್ರು. ಒಂದು ಗುಟುಕು ನೀರು ಸಾಕಾಗ್ಲಿಲ್ಲ, ಮತ್ತೆ ಮತ್ತೆ ನೀರು ಕುಡಿದ್ರು. ಟಿವಿ ಡಿಬೇಟ್ನಲ್ಲಿ ಅವರು ನೀರು ಕುಡಿಯುವಂತಾಯಿತು. ಅವರನ್ನ ನೀರು ಕುಡಿಸಿದ್ದು Congress ಅಭ್ಯರ್ಥಿ ಪದ್ಮರಾಜ್ ಪೂಜಾರಿ.
ಪದ್ಮರಾಜ್ ಒಬ್ಬ ಹಿಂದೂ, ಎದೆ ತಟ್ಟಿ ಹೇಳ್ತೇನೆ, ಅತ್ಯಂತ ಇದರಿಂದ ಹೇಳ್ತೇನೆ ನಾನು. ಪದ್ಮರಾಜ್ ಒಬ್ಬ ಹಿಂದೂ, ಒಂದು ಹಿಂದೂ ದೇವಾಲಯದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಟ್ರಸ್ಟಿಯಾಗಿ ಆ ಹಿಂದೂ ಧರ್ಮದ ಪವಿತ್ರ ತತ್ವ ಸಂದೇಶಗಳು ಏನಿದೆ ಅದನ್ನು ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾ ಇದ್ದಾನೆ.
ಇತ್ತೀಚೆಗೆ ಟಿವಿ ನೈನ್ Kannada ಸುದ್ದಿವಾಹಿನಿಯವರು ಚುನಾವಣೆಗೆ ಸಂಬಂಧಿಸಿದಂತೆ ಮಂಗಳೂರಿನಲ್ಲಿ ಬಹಿರಂಗ ಚರ್ಚಾ ಕಾರ್ಯಕ್ರಮ ನಡೆಸಿದರು. ಈ ಚರ್ಚಾ ಕಾರ್ಯಕ್ರಮದಲ್ಲಿ BJP ಅಭ್ಯರ್ಥಿ ಬ್ರಿಜೇಶ್ ಚೌಟ ಮತ್ತು Congress ಅಭ್ಯರ್ಥಿ ಪದ್ಮರಾಜ್ ರಾಮಯ್ಯ ಅವರು ಭಾಗಿಯಾಗಿದ್ದರು. ನಾವು ಹಿಂದುತ್ವದ ಆಧಾರದಲ್ಲಿ ಚುನಾವಣೆ ಎದುರಿಸ್ತೇವೆ ಅಂತ ಚೌಟ ಅವರು ಹೇಳಿದ್ರೆ, ನಾವು ಅಭಿವೃದ್ಧಿಯ ಆಧಾರದಲ್ಲಿ ಚುನಾವಣೆ ಎದುರಿಸೋದಾಗಿ ಪದ್ಮರಾಜ್ ಅವರು ಚರ್ಚೆ ಆರಂಭಿಸಿದರು. ಅಲ್ಲಿ BJP ಅಭ್ಯರ್ಥಿಗೆ ಹಿಂದುತ್ವ ಕೋಮು ವಿಚಾರ ಬಿಟ್ಟು ಹೇಳೋಕೆ ಬೇರೇನೂ ಇರಲಿಲ್ಲ. ಈ ಮಧ್ಯೆ ಅವರು Congress ಅಭ್ಯರ್ಥಿಯನ್ನ ಹಿಂದೂ ವಿರೋಧಿ ಎಂಬಂತೆ ಬಿಂಬಿಸೋಕೆ ನೋಡಿದ್ರು. ಅಲ್ಲೇ ನೋಡಿ ಚೌಟ ಅವರ ಹಣೆಬರ ಕೆಟ್ಟಿದ್ದು. Congress ಅಭ್ಯರ್ಥಿ ಹಿಂದೂ ವಿರೋಧಿ ಎಂಬಂತೆ ಚಿತ್ರಿಸಲು ಹೋದ ಚೌಟಾಗೆ ಮೂತೋಡು ಜವಾಬು ಕೊಟ್ಟು ಚಳಿ ಬಿಡಿಸಿದ್ರು ಪದ್ಮರಾಜ್ ಪೂಜಾರಿ.
ಪದ್ಮರಾಜ್ ಒಬ್ಬ ಹಿಂದೂ, ಎದೆ ತಟ್ಟಿ ಹೇಳ್ತೇನೆ, ಅತ್ಯಂತ ಇದರಿಂದ ಹೇಳ್ತೇನೆ ನಾನು. ಪದ್ಮರಾಜ್ ಒಬ್ಬ ಹಿಂದೂ.
ನಾನೊಬ್ಬ ಹಿಂದೂ ಅಂತ ಪದ್ಮರಾಜ್ ಅವರು ಹೆಮ್ಮೆಯಿಂದ ಎದೆ ತಟ್ಟಿದಾಗ ಬ್ರಿಜೇಶ್ ಚೌಟ ಅವರ ಬ್ಯಾಟರಿ ಖಾಲಿಯಾಗಿತ್ತು. ಅವರು ನೀರು ಕುಡಿಯುವಂತಾಯಿತು. ಹಿಂದೂ ದೇವಸ್ಥಾನದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಸೇವೆ ಮಾಡ್ತಾ ಇರುವ ಪದ್ಮರಾಜ್ ಅವರಿಗಿಂತ ದೊಡ್ಡ ಹಿಂದೂ, ಉತ್ತಮ ಹಿಂದೂ, ಶ್ರೇಷ್ಠ ಹಿಂದೂ BJP ಯಲ್ಲಿ ಯಾರಿದ್ದಾರೆ ಎಂಬ ಪ್ರಶ್ನೆಗೆ ಚೌಟ ಬಳಿ ಜವಾಬೇ ಇರಲಿಲ್ಲ. ಆಗ್ಲೇ ಚೌಟ ನೀರು ಕುಡಿದು ಸಾವರಿಸ್ಕೊಂಡು ಟರ್ನ್ ತಗೊಂಡ್ರು. ಹಿಂದೂ ವಿಚಾರ ವರ್ಕೌಟ್ ಆಗಲ್ಲ ಅಂತ ಚೌಟ ಅವರು ಮುಸ್ಲಿಮರ ಕಡೆಗೆ ಬೊಟ್ಟು ಮಾಡಿದ್ರು. ಪ್ರವೀಣ್ ನೆಟ್ಟಾರು ಹತ್ಯೆ ಮತ್ತು ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ವಿಚಾರವನ್ನ ಎತ್ತಿಕೊಂಡ್ರು. ಈ ವಿಷಯ ಎತ್ತಿಕೊಂಡಾಗ್ಲೂ ಚೌಟ ಅವರಿಗೆ ಮುಖಭಂಗವಾಯಿತು ನೋಡಿ.
ಪ್ರವೀಣ್ ನೆಟ್ಟರ್ನ ವಿಚಾರ ತೆಗಿತಾ ಇದ್ದಾರೆ. ಪ್ರವೀಣ್ ನೆಟ್ಟರ್ ತೀರಿ ಹೋದಾಗ ಅವರ ಮನೆಗೆ ಪ್ರಪ್ರಥಮ ಹೋಗಿ ಹೋಗಿದ್ದು ಪದ್ಮರಾಜ್. ಅವರ ಹೆಂಡತಿಗೆ ಬಂದು ಏನು ಕೆಲಸ ಕೊಡಬೇಕು, ಇದರಲ್ಲಿ ಪದ್ಮರಾಜ್ ಮೊದಲಾಗಿದ್ದಂತವನು. ಬಾಂಬ್ ಬ್ಲಾಸ್ಟ್ ಆದಂತಾಗ ಇದರ ವಿಕ್ಟಿಮಿನ ಮನೆ ಒಂದು ಕಟ್ಟಿಸುವಂತ ಕೆಲಸ ಯಾರು ಮಾಡಿದಿದ್ರೆ ಅದು ಪದ್ಮರಾಜ್ ಅಂತ ನಾನು ಹೇಳ್ತೇನೆ.
ಹೌದು, ಇದು ನಿಜ. ಪದ್ಮರಾಜ್ ಹೇಳಿದ್ದು ಸತ್ಯ. ಕುಕ್ಕರ್ ಬಾಂಬ್ ಸ್ಫೋಟ ನಡೆದಾಗ ಈ BJP ಯವರು ಬರೀ ರಾಜಕೀಯ ಮಾಡಿ ಓಟಿನ ಲೆಕ್ಕಾಚಾರದಲ್ಲಿದ್ದರು ಅಷ್ಟೇ. ಆದರೆ ಅವತ್ತು ಪದ್ಮರಾಜ್ ಅವರು ಬಾಂಬ್ ಸ್ಫೋಟದ ಸಂತ್ರಸ್ತನಾಗಿರುವ ಆಟೋ ಚಾಲಕ ಪುರುಷೋತ್ತಮ ಪೂಜಾರಿ ಪರ ಗಟ್ಟಿಯಾಗಿ ನಿಂತಿದ್ರು, ಆರ್ಥಿಕ ಸಹಾಯ ನೀಡಿದರು. ತಮ್ಮ ಗುರು ಬೆಳದಿಂಗಳು ಟ್ರಸ್ಟ್ ಮೂಲಕ ಪುರುಷೋತ್ತಮ ಪೂಜಾರಿ ಅವರ ಕುಟುಂಬದ ವಾಸಕ್ಕೆ ಮನೆ ನಿರ್ಮಿಸಿಕೊಟ್ಟಿದ್ರು. ಅದಕ್ಕಾಗಿ ಲಕ್ಷಾಂತರ ಖರ್ಚು ಮಾಡಿದ್ರು. ಅದೇ ಮನೆಯಲ್ಲಿ ಈಗ ಪುರುಷೋತ್ತಮ ಪೂಜಾರಿ ಅವರು ಕುಟುಂಬದ ಜೊತೆ ನೆಮ್ಮದಿಯಿಂದ ವಾಸ ಮಾಡ್ತಾ ಇದ್ದಾರೆ.
ನಮಗೆ ಕೂತ್ಕೊಳ್ಳಿಕ್ಕೆ ಮನೆ ಮಾಡಿ ಕೊಟ್ಟರಲ್ಲ, ಅದೊಂದು ಪುಣ್ಯದ ಕೆಲಸ ಅಲ್ಲ. ಅಂಥ ಜನರು ಸಿಕ್ಕಲಿಕ್ಕಿಲ್ಲ, ಅಂತ ಜನರು ಮಾಡಲಿಕ್ಕಿಲ್ಲ. ಇನ್ಯಾರು ಇದೊಂದು ಐದಾರು ಲಕ್ಷ ಮಾಡಿ ಖರ್ಚು ಮಾಡಿ ಎಲ್ಲ ಮನೆ ಮಾಡಿ ಕೊಟ್ಟಿದ್ದಾರಲ್ಲ, ಇದಿಷ್ಟು ಖರ್ಚು ಮಾಡಿ ಮನೆ ಮಾಡಿ ಕೊಡೋರು ಯಾರಿಲ್ಲ.
ಇದು BJP ಯ ಬಾಂಬ್ ರಾಜಕಾರಣಕ್ಕೂ ಪದ್ಮರಾಜ್ ಅವರ ನಿಸ್ವಾರ್ಥ ಸೇವೆಗೂ ಇರುವ ವ್ಯತ್ಯಾಸ. ಅವತ್ತು ಆಟೋ ಚಾಲಕನ ರಕ್ಷಣೆಗೆ ಧಾವಿಸಿದಾಗ ಪದ್ಮರಾಜ್ ಅವರು ರಾಜಕಾರಣಿಯಾಗಿರಲಿಲ್ಲ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಆಗಿರಲಿಲ್ಲ, Congress ಅಭ್ಯರ್ಥಿಯೂ ಆಗಿರಲಿಲ್ಲ. ಈ ವಿಚಾರವನ್ನ ಟಿವಿ ನೈನ್ ಡಿಬೇಟ್ನಲ್ಲಿ ಪದ್ಮರಾಜ್ ಅವರು ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಾಗ ಬ್ರಿಜೇಶ್ ಚೌಟ ನಿರುತ್ತರರಾಗಿದ್ರು. ಹೀಗೆ ಪದ್ಮರಾಜ್ ಅವರು ಕೊಟ್ಟ ಏಟು ಚೌಟ ಅವರನ್ನ ಕಂಗಾಲಾಗಿಸಿತ್ತು. ಈ ಮಧ್ಯೆ ಚೌಟ ಅವರು ದೈವ ದೇವರುಗಳ ರಕ್ಷಣೆಗೆ ಹೊರಟು ನಗೆಪಾಟಾಲಿಗೀಡಾದ ಸಂದರ್ಭವೂ ಅಲ್ಲಿ ನಡೆಯಿತು. ತುಳುನಾಡಿನ ದೈವ ದೇವರುಗಳಿಗೆ ನ್ಯಾಯ ಸಿಗಬೇಕಾದರೆ BJP ಯನ್ನ ಗೆಲ್ಲಿಸಬೇಕಂತೆ, ಕೊರಗಜ್ಜನಿಗೆ ನ್ಯಾಯ ಸಿಗಬೇಕಾದರೆ ಚೌಟ ಅವರನ್ನ ಗೆಲ್ಲಿಸಬೇಕಂತೆ, ಕಂಬಳಕ್ಕೆ ನ್ಯಾಯ ಸಿಗಬೇಕಾದರೆ, ಯಕ್ಷಗಾನಕ್ಕೆ ನ್ಯಾಯ ಸಿಗಬೇಕಾದರೆ BJP ಯನ್ನ ಗೆಲ್ಲಿಸಿ ಎಂದು ಕರೆ ಕೊಡುವ ಮೂಲಕ ಇಡೀ ತುಳುನಾಡಿನ ಜನರ ಮುಂದೆ ನಗೆ ಪಾಠಾಲಿಗೀಡಾಗಿದ್ದಾರೆ ಬ್ರಿಜೇಶ್ ಚೌಟ.
ಈ ನೆಲದಲ್ಲಿ ಕೊರಗಜ್ಜನಿಗೆ ನ್ಯಾಯ ಸಿಗ್ಬೇಕಾ ಬೇಡವಾ? ಈ ನೆಲದಲ್ಲಿ ಕಂಬಳಕ್ಕೆ ನ್ಯಾಯ ಸಿಗ್ಬೇಕಾ ಬೇಡವಾ? ಈ ನೆಲದಲ್ಲಿ ಯಕ್ಷಗಾನಕ್ಕೆ ನ್ಯಾಯ ಸಿಗ್ಬೇಕಾ ಬೇಡವಾ? ಈ ನೆಲದ ದೈವ ದೇವರಿಗೆ ನ್ಯಾಯ ಸಿಗ್ಬೇಕಾ ಬೇಡವಾ?
ಅರೆ ಚೌಟಾಜಿ, ನೀವೆಂತ ಕೊರಗಜ್ಜನಿಗೆ ನ್ಯಾಯ ಕೊಡೋದು, ನೀವೆಂತ ದೈವ ದೇವರುಗಳಿಗೆ ನ್ಯಾಯ ಕೊಡೋದು? ಕೊರಗಜ್ಜನೇ ನ್ಯಾಯ ಕೊಡ್ತಾನೆ, ಆ ದೈವ ದೇವರುಗಳೇ ನ್ಯಾಯ ಕೊಡುತ್ತೆ ಅನ್ನೋದು ತುಳುನಾಡಿನ ಲಕ್ಷಾಂತರ ಜನರ ನಂಬಿಕೆ. ಆದರೆ ಈ ಚೌಟ ಅವರು ಅದೇ ದೈವಗಳಿಗೆ, ಅದೇ ಕೊರಗಜ್ಜನಿಗೆ ನ್ಯಾಯ ಕೊಡ್ತೇನೆ ಅಂತೇಳಿ ಜನರ ಮುಂದೆ ಕಾಮಿಡಿ ಪೀಸ್ ಆಗಿದ್ದಾರೆ. ಹೀಗೆ ಸಾವಿರಾರು ಜನರ ಮುಂದೆ ನಡೆದ ಬಹಿರಂಗ ಟಿವಿ ಚರ್ಚೆಯಲ್ಲಿ Congress ಅಭ್ಯರ್ಥಿ ಪದ್ಮರಾಜ್ ಅವರು BJP ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರನ್ನ ಮಣಿಸಿ ಹಾಕಿದ್ದಾರೆ. ಪದ್ಮರಾಜ್ ಅವರು ಅಭಿವೃದ್ಧಿ, ಮಾನವ ಧರ್ಮ, ದಯೆ, ಕರುಣೆ, ಸೇವೆ, ಸಾಮರಸ್ಯ, ಸಹಬಾಳ್ವೆ ಬಗ್ಗೆ ಮಾತನಾಡಿದರೆ, ಚೌಟ ಅವರು ಕೇವಲ hindutva, ಮಂದಿರ, ಮಸೀದಿ, ಮೋದಿಗೆ ಸೀಮಿತ ಆಗಿದ್ರು. ಅವರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ಮುನ್ನೋಟವೇ ಇರಲಿಲ್ಲ. ಈ ಚರ್ಚೆಯ ಮೂಲಕ ಪದ್ಮರಾಜ್ ಅವರು ಹೀರೋ ಆಗಿ ಮೂಡಿಬಂದರೆ ಚೌಟ ಅವರು ಝೀರೋ ಆಗಿದ್ದಾರೆ. ಒಟ್ನಲ್ಲಿ ಕರಾವಳಿ ಕರ್ನಾಟಕದ ರಾಜಕಾರಣದಲ್ಲಿ ಹೊಸ ತಾರೆಯೊಬ್ಬರ ಉದಯವಾಗಿದೆ. ಆ ನವತಾರೆಯ ಹೆಸರು ಪದ್ಮರಾಜ್ ರಾಮಯ್ಯ ಪೂಜಾರಿ. ನಾಯಕನಿಲ್ಲದೆ, ನಾಯಕತ್ವವಿಲ್ಲದೆ, ನಾವಿಕನಿಲ್ಲದೆ ಸೊರಗಿದ್ದ ಕರಾವಳಿ Congress ಗೆ ಹೊಸ ಭರವಸೆ ಅಂದ್ರೆ ಅದು ಪದ್ಮರಾಜ್ ಪೂಜಾರಿ.